ಒಂದು ಕೇಂದ್ರದಲ್ಲಿರುವಂತಹ ಸರ್ಕಾರ ತನ್ನ ಒಂದು ಭ್ರಷ್ಟಾಚಾರವನ್ನು ಅತ್ಯಂತ ಶಾಸನಬದ್ಧಗೊಳಿಸುವ ಸಲುವಾಗಿ ನಾಲ್ಕಾರು ಆ್ಯಕ್ಟ್ಗಳನ್ನೇ ತಿದ್ದುಪಡಿ ಮಾಡಿ ಭ್ರಷ್ಟಾಚಾರಕ್ಕೆ ಒಂದು ಶಾಸನದ ಒಂದು ಚೌಕಟ್ಟನ್ನು, ಹೆಸರನ್ನು ಕೊಟ್ಟು ಇಂಥ ಶಿಸ್ತುಬದ್ಧ ಭ್ರಷ್ಟಾಚಾರಕ್ಕೆ ದಾರಿ ಮಾಡಿಕೊಟ್ಟದ್ದು ಬಹುಶಃ ಭಾರತದ ಪ್ರಜಾತಂತ್ರ ಇತಿಹಾಸದೊಳಗೆ ಇದೇ ಮೊದಲನೇ ಸಲ. ಫೆಬ್ರವರಿ 15ರಂದು ಸುಪ್ರೀಂ ಕೋರ್ಟ್ ಏನು ತೀರ್ಮಾನ ಕೊಟ್ಟಿತ್ತು ಇಲೆಕ್ಟರಲ್ ಬಾಂಡ್ಸ್ಗಳ ಬಗ್ಗೆ, ಎಲ್ಲ ಡೀಟೇಲ್ಸನ್ನು ಮಾರ್ಚ್ 6ರ ಒಳಗೆ ಕೊಡಬೇಕು ಅಂತ SBIಗೆ ಹೇಳಿತ್ತು. ಅದು 2 ದಿನ ಇರುವಾಗ, ಅಂದರೆ ತನ್ನ ಗಡುವು ಮುಗಿಯೋಕ್ಕೆ 2 ದಿನ ಇರುವಾಗ SBI ಬಂದು ಸುಪ್ರೀಂ ಕೋರ್ಟ್ ಎದುರಿಗೆ ಹೇಳಿತ್ತು, ಅದು ನನಗೆ ಇನ್ನೂ ರಿಪೋರ್ಟ್ ಸಬ್ಮಿಟ್ ಮಾಡೋಕ್ಕೆ, ಎಲ್ಲ ಡೀಟೇಲ್ಸ್ ಕೊಡೋಕ್ಕೆ ನನಗೆ 4 ತಿಂಗಳ ಟೈಮ್ ಬೇಕು ಅಂತ. ಅದರ ಬಗ್ಗೆ ಆ ಗಡುವು ಮೀರುವಿಕೆಂತ ಮುಂಚೆ ಕೇವಲ 2 ದಿನ ಇದ್ದಾಗ ಹೇಳಿದ್ರ ಬಗ್ಗೆ ADR ಮತ್ತು Communist Party of India Marxist ಅವರು ಮತ್ತೆ ಕಂಟೆಂಪ್ಟ್ ಪೆಟಿಷನ್ ಮೂವ್ ಮಾಡಿದ್ರು. ಅಂದರೆ ಸುಪ್ರೀಂ ಕೋರ್ಟ್ ಯಾವುದೇ ತೀರ್ಮಾನ ಕೊಟ್ಟರು ಆ ತೀರ್ಮಾನನ ಪಾಲಿಸದೇ ಇದ್ದರೆ, ಸುಪ್ರೀಂ ಕೋರ್ಟ್ ಒಂದೇ ಅಲ್ಲ, ಯಾವುದೇ ನ್ಯಾಯಾಲಯ ಒಂದು ತೀರ್ಮಾನ ಕೊಟ್ಟು ಯಾವುದೇ ಒಂದು ಪಕ್ಷದವರು ಕಾರಣ ಸಮೇತ, ಯಾವುದೋ ಕಾರಣ ಇಲ್ಲದೆ ಆ ಒಂದು ಜಜ್ಮೆಂಟನ್ನಾಗಲಿ ಆರ್ಡರನ್ನಾಗಲಿ ಪಾಲಿಸದೇ ಇದ್ದರೆ ಅದರ ಮೇಲೆ ಕಂಟೆಂಪ್ಟ್ ಪ್ರೊಸೀಡಿಂಗ್ಸನ್ನು ಮೂವ್ ಮಾಡಬಹುದು. ಅದೇ ರೀತಿ ADR SBI ವಿರುದ್ಧ ಕಂಟೆಂಪ್ಟ್ ಪೆಟಿಷನನ್ನು ಮೂವ್ ಮಾಡಿತ್ತು. ಆ ಪೆಟಿಷನ್ ಹಿಯರಿಂಗ್ ಇವತ್ತಿಗೆ ಬಂದಿತ್ತು 11ನೇ ತಾರೀಕು. ಈ ಸಂದರ್ಭದೊಳಗೆ ಕರೆಕ್ಟಾಗಿ ಟೈಮ್ ಬಂದಂಥ ಸಂದರ್ಭದೊಳಗೆ SBI ಮತ್ತೆ ಅದೇ ಒಂದು ರಾಗ ತಗೊಂಡು ಬಂದು ನನಗೆ ಅಟ್ಲೀಸ್ಟ್ 3 ವಾರಗಳ ಟೈಮ್ ಬೇಕು ಅಂತ ಕೇಳ್ತು. ಆದರೆ ಇವತ್ತಿನ ದಿನ SBI ಹೇಳಿರುವಂಥ ಯಾವುದೇ ಒಂದು ವಾದಗಳಾಗಲಿ ಯಾವುದರೊಳಗೂ ಹುರುಳಿಲ್ಲ ಅಂತ ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಚಾಟಿ ಏಟು ಬೀಸಿದ್ದಲ್ಲದೆ ಅವರು ಎಲ್ಲೆಲ್ಲಿ ಯಾವ್ಯಾವ ರೀತಿ ತಪ್ಪನ್ನು ಮಾಡಿದ್ದಾರೆ, ಯಾವ ರೀತಿ ಇನ್ಫಾರ್ಮೇಷನನ್ನು ಮುಚ್ಚಿಟ್ಟಿದ್ದಾರೆ ಅನ್ನುವುದನ್ನು ಕ್ಲಿಯರ್ ಆಗಿ ಬಿಡಿಸಿ ಹೇಳ್ತು. ಯಾವಾಗ ಸರ್ಕಾರ ಕೇಳಿದಾಗ ನಿಮಗೆ 24 ತಾಸಿನೊಳಗೆ ಇನ್ಫಾರ್ಮೇಷನ್ ಕೊಡಕ್ಕೆ ಬರ್ತದೆ ಅಂದರೆ ಕೋರ್ಟ್ ಕೇಳಿದಾಗ ಯಾಕೆ ಬರೋದಿಲ್ಲ? ಈ ಒಂದು ವಾದ ಯಾಕೆ ಅಲ್ಲಿ ನಿಲ್ಲುವುದಿಲ್ಲ, ಅದರೊಳಗೆ ಹುರುಳಿಲ್ಲ ಅಂತಂದರೆ, ಮೊದಲು ಈಗಾಗಲೇ SBI ಆಗಲಿ RBI ಆಗಲಿ ಎಲ್ಲರೂ ಸಬ್ಮಿಟ್ ಮಾಡಿರುವಂಥ ಅಫಿಡವಿಟ್ಗಳು ಕೋರ್ಟ್ ಎದುರಿಗೆ ಪ್ರೆಸೆಂಟ್ ಇದಾವೆ. ಆ ಅಫಿಡವಿಟ್ ಒಳಗೆ SBI clear ಆಗಿ ಹೇಳಿದೆ, ಯಾವುದೇ ಕಾಂಪಿಟೆಂಟ್ ಕೋರ್ಟ್ ಇನ್ಫಾರ್ಮೇಷನನ್ನು ಕೇಳಿದರೆ ನಾವು ಕೊಡ್ತೀವಿ ಅಂತ ಅದರೊಳಗೆ ಹೇಳಿದ್ದಾರೆ. ಕೊಡಲು ಅನುಮತಿ ಇದೆ ಮತ್ತು ಅವಕಾಶ ಇದೆ ಅಂತ ಹೇಳ್ಯಾರೆ. ಆಮ್ಯಾಗ ಅದೇ ರೀತಿ ಈಗಾಗಲೇ ಕೇಂದ್ರ ಸರ್ಕಾರ ಎಷ್ಟು ಸಲ ಇನ್ಫಾರ್ಮೇಷನ್ ಕೇಳಿತ್ತು, ಆ ಇನ್ಫಾರ್ಮೇಷನ್ನು ಕೊಡಲಾಗಿದೆ ಅನ್ನುವ ಮಾಹಿತಿಯು RTI ಮೂಲಕ ಅನೇಕ ಪತ್ರಕರ್ತರಿಗೆ ಈಗಾಗಲೇ ಸಿಕ್ಕಿದೆ. ಇಷ್ಟೆಲ್ಲ ಡೀಟೇಲ್ ಇದ್ದಾಗಲೂ ಸುಪ್ರೀಂ ಕೋರ್ಟ್ ಎದುರಿಗೆ ಬಂದು SBI ಈ ರೀತಿ ಸುಳ್ಳು ಹೇಳಿದ್ದನ್ನು, SBI ಹೇಳಿರೋ ಸುಳ್ಳನ್ನು ಇವತ್ತಿನ ದಿನ ಸುಪ್ರೀಂ ಕೋರ್ಟ್ ಯಾವುದೇ ಮನ್ನಣೆ ಮಾಡಲಿಲ್ಲ. ಕ್ಲಿಯರ್ ಆಗಿ ಯಾವುದೇ ಟರ್ಮನ್ನು ಎಕ್ಸ್ಟೆನ್ಷನ್ ಕೊಡೋದಿಲ್ಲ ಅಂತ ಹೇಳಿ ಕೇವಲ 24 ಗಂಟೆಗಳ ಎಕ್ಸ್ಟೆನ್ಷನನ್ನು ಕೊಟ್ಟಿದೆ. ನಾಳೆ ಸಾಯಂಕಾಲದ ಒಳಗೆ SBI ಏನೇನು ತನ್ನ ಹತ್ರ ಡೇಟಾ ಅವೈಲೇಬಲ್ ಇದೆ ಅಂದರೆ ಯಾವ ಯಾವ ವ್ಯಕ್ತಿಗಳಾಗಲಿ, ಕಂಪನಿಗಳು, ಇಂಡಸ್ಟ್ರಿಯಾಲಿಸ್ಟ್ಗಳು ಯಾವ ರಾಜಕೀಯ ಪಕ್ಷಗಳಿಗೆ ಎಷ್ಟು ಹಣನ ಡೊನೇಟ್ ಮಾಡಿದರು ಆ ಎಲ್ಲ ಡೀಟೇಲನ್ನು ನಾಳೆಯ ಒಳಗೆ SBI ಕೋರ್ಟಿನ ಎದುರಿಗೆ ಕೊಡಬೇಕು. ಮತ್ತು ಆ ಥರ ಕೊಟ್ಟಂಥ ಎಲ್ಲ ಇನ್ಫಾರ್ಮೇಷನನ್ನು ಮಾರ್ಚ್ 15ನೇ ತಾರೀಕಿನ ಒಳಗೆ electioncommission ಅದನ್ನು ಪ್ರಕಟಣೆ ಮಾಡಬೇಕು. ಈ ಎರಡು ಡೆಡ್ಲೈನನ್ನು ಸುಪ್ರೀಂ ಕೋರ್ಟ್ ಇವತ್ತು ಕ್ಲಿಯರ್ ಆಗಿ ಹೇಳಿತು. ಇದು ಡೆಮೋಕ್ರಸಿ ಅಂದರೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಿರುವಂಥ ಅಥವಾ ಕಂಟೆಂಪ್ಟ್ ಪೆಟಿಷನ್ ಮೂವ್ ಮಾಡಿರುವಂಥ ಈ ಕೇವಲ ಕೆಲವೇ ಜನರಿಗೆ ಅಲ್ಲ, ಇದು ಈ ಪ್ರಜಾಪ್ರಭುತ್ವದ ಅಳಿವು ಉಳಿವಿನ ದಾರಿಯಲ್ಲಿ ಮೊದಲ ಗಟ್ಟಿ ಹೆಜ್ಜೆ ಅಂತ ಅನ್ಸಕ್ಕೆ ಶುರುವಾಗಿದೆ. ಇದು ಯಾಕೆ ಅನ್ಸಕ್ಕೆ ಶುರುವಾಗಿದೆ ಅಂತಂದರೆ, ಕೆಲವು ದಿನದಿಂದಲೂ ಎಲ್ಲರಿಗೂ ಈ ಇಲೆಕ್ಟರಲ್ ಬಾಂಡ್ಸ್ಗಳ ಬಗ್ಗೆ ಜಿಜ್ಞಾಸೆಗಳು ಶುರುವಾಗಿದ್ದವು. ಅಂದರೆ ರೈಟ್ ಟು ಇನ್ಫಾರ್ಮೇಷನ್, ಯಾರು ವ್ಯಕ್ತಿಗಳು ವೋಟ್ ಹಾಕ್ತಾರೆ, ಜನರನ್ನ ಪ್ರತಿನಿಧಿಗಳನ್ನು ಆರಿಸ್ತರ್ತಾರೆ, ಈ ಪ್ರತಿನಿಧಿಗಳು ನಮ್ಮನ್ನ ರೂಲ್ ಮಾಡ್ತಾರೆ ಅಂತ ನಾವು ಆರಿಸಿ ತರ್ತೀವಿ. ಆ ವ್ಯಕ್ತಿಗಳು ಭ್ರಷ್ಟರದಾರೋ ಅಥವಾ ಅವರು ಯಾವ ಥರದ ವ್ಯಕ್ತಿಗಳು, ಇದನ್ನ ಗೊತ್ತೇ ಆಗಲಾರದಂಥ ಒಂದು ವಾತಾವರಣ ದೇಶದೊಳಗೆ ನಿರ್ಮಾಣ ಆಗಿತ್ತು. ಇವತ್ತಿನ ದಿನ ಸುಪ್ರೀಂ ಕೋರ್ಟ್ ಹೇಳಿರುವ ಪ್ರಕಾರ ಈ ಎಲ್ಲ ಡೀಟೇಲ್ಸ್ ಗೊತ್ತಾದರೆ ಜನರ ಎದುರಿಗೆ ಯಾವ ಯಾವ ರಾಜಕೀಯ ಪಕ್ಷಗಳಿಗೆ ಎಷ್ಟು ಡೊನೇಷನ್ ಬಂದಿದೆ ಅನ್ನುವಂಥ ಒಂದು ಡೀಟೇಲ್ ಸಿಗ್ತದೆ. ಇದರೊಳಗೆ ಕ್ಲಿಯರ್ ಆಗಿ ಎಲ್ಲ ಒಂದು ಮೂಲದಿಂದಲೂ ಗೊತ್ತಾಗಿರುವ ಹಾಗೆ BJP ಸರ್ಕಾರ ಅತಿ ಹೆಚ್ಚಿನ ಬೆನಿಫಿಷಿಯರಿ, 6,000 7,000 ಕೋಟ್ಯಾಂತರ ರೂಪಾಯಿಗಳ ಬೆನಿಫಿಟನ್ನು ಕೇವಲ BJP ಒಂದೇ ಪಕ್ಷಕ್ಕೆ ಸಿಕ್ಕಿದೆ. ಹಾಗಂದ್ರೆ ಬೇರೆ ಪಕ್ಷಕ್ಕೆ ಸಿಕ್ಕಿಲ್ಲ ಏನು ಅಂತಂದರೆ ಸಿಕ್ಕಿದೆ, ಡೆಫಿನೆಟ್ ಆಗಲಿ ಸಿಕ್ಕಿದೆ. ಆದರೆ electoralbond ಹಿಂದೆ ಇರುವಂತಹ ಒಂದು ಈ ಅನಾಮಧೇಯ ಕೊಡುಗೆ ಅನ್ನೋ ಕ್ಲಾಸ್ ಕೆಳಗೆ ಯಾವುದೇ ವಿರೋಧ ಪಕ್ಷಗಳಿಗೆ ತಮಗೆ ದೇಣಿಗೆ ಕೊಟ್ಟವರು ಯಾರು ಅಂತ ತಿಳ್ಕೊಳ್ಳುವ ಅವಕಾಶ ಇಲ್ಲ, ಆ ಒಂದು ಕ್ಲಾಸೇ ಅದರೊಳಗಿಲ್ಲ. ಆದರೆ ಕೇಂದ್ರ ಸರ್ಕಾರಕ್ಕೆ ಅಂದರೆ BJP ಸರ್ಕಾರಕ್ಕೆ ಆ ಇನ್ಫಾರ್ಮೇಷನನ್ನು ಪಡೆಯುವ ಅಧಿಕಾರ ಇದೆ. ತನಗೆ ಯಾರು ದುಡ್ಡು ಕೊಟ್ಟರು ಅನ್ನುವುದು ತಿಳಿಯುವುದಷ್ಟೇ ಅಲ್ಲದೆ ವಿರೋಧ ಪಕ್ಷಕ್ಕೆ ಯಾರು ಕೊಟ್ಟರು ಅನ್ನುವುದನ್ನು ಕೇಂದ್ರ ಸರ್ಕಾರ ತಿಳ್ಕೊಂಡಿದೆ. ಅಂದರೆ ವಿರೋಧ ಪಕ್ಷಕ್ಕೆ ಯಾರು ಕೊಟ್ಟರು ಇದನ್ನು ತಿಳ್ಕೊಂಡ ಮೇಲೆ ಆ ವ್ಯಕ್ತಿಗಳು, ಕೊಟ್ಟಂಥ ವ್ಯಕ್ತಿಗಳು, ಸಂಘಟನೆಗಳಾಗಲಿ, ಕಂಪನಿಗಳು, ಇಂಡಸ್ಟ್ರಿಯಲಿಸ್ಟ್ಗಳು, ಅವರ ಮೇಲೆ ಸರ್ಕಾರ ಏನಾದರೂ ದ್ವೇಷ ಸಾಧಿಸಿದೆಯಾ ಅನ್ನುವುದನ್ನು ಜನರ ಎದುರಿಗೆ ಈಗ ತರಬೇಕಾದ ಅವಶ್ಯಕತೆ ಇದೆ. ಇದೆಲ್ಲ ಯಾಕೆ ಅಂದರೆ ಒಂದು ಕೇಂದ್ರದಲ್ಲಿರುವಂತಹ ಸರ್ಕಾರ ತನ್ನ ಒಂದು ಭ್ರಷ್ಟಾಚಾರವನ್ನು ಅತ್ಯಂತ ಶಾಸನಬದ್ಧಗೊಳಿಸುವ ಸಲುವಾಗಿ ನಾಲ್ಕಾರು ಆ್ಯಕ್ಟ್ಗಳನ್ನೇ ತಿದ್ದುಪಡಿ ಮಾಡಿ ಭ್ರಷ್ಟಾಚಾರಕ್ಕೆ ಒಂದು ಶಾಸನದ ಒಂದು ಚೌಕಟ್ಟನ್ನು, ಹೆಸರನ್ನು ಕೊಟ್ಟು ಇಂಥ ಶಿಸ್ತುಬದ್ಧ ಭ್ರಷ್ಟಾಚಾರಕ್ಕೆ ದಾರಿ ಮಾಡಿಕೊಟ್ಟದ್ದು ಬಹುಶಃ ಭಾರತದ ಪ್ರಜಾತಂತ್ರ ಇತಿಹಾಸದೊಳಗೆ ಇದೇ ಮೊದಲನೇ ಸಲ.
ಈಗ ಇನ್ನೂ ಹೆಚ್ಚಿನ ಭಯ, ಸುಪ್ರೀಂ ಕೋರ್ಟ್ 24 ಅವರ್ಸ್ ಕೇವಲ ಕಾಲ ಕೊಟ್ಟರೂ ಸಹಿತ ಈಗ ಇನ್ನೊಂದು ಭಯ ಇತ್ತು, electioncommission ಏನಾದರೂ election ಅನೌನ್ಸ್ ಮಾಡಿಬಿಟ್ರೆ ಹಾಗೆ ಹಿಂಗೆ ಅಂತ ಕೆಲವೊಂದು ಡೌಟ್ಗಳಿತ್ತು. ಈಗ electioncommission ಬಗ್ಗೆನೂ ಎಲ್ಲ ಡೌಟ್ಗಳು ಇರೋ ಹಾಗೆ ಕೆಲವೇ ದಿನಗಳ ಹಿಂದೆ ಕಮಿಟಿ ಪ್ರಧಾನಮಂತ್ರಿ ಜೊತೆಗೆ ಒಬ್ಬ ಕೇಂದ್ರದ ಮಂತ್ರಿ ಮತ್ತು ಅಪೋಸಿಷನ್ ಪಾರ್ಟಿ ಲೀಡರ್ 3 ಜನ ಸೇರಿ election ಕಮಿಷನರನ್ನ ನೇಮಕ ಮಾಡಬೇಕು ಅನ್ನುವಂಥದ್ದನ್ನ ಕೇಂದ್ರ ಸರ್ಕಾರ ನಿರ್ಧಾರ ಮಾಡ್ತು. ಅಂದರೆ 3 ಜನ ಕಮಿಟಿ ಮೆಂಬರ್ಸ್ ಒಳಗೆ ಇಬ್ಬರು ಕೇಂದ್ರ ಸರ್ಕಾರದವರೇ ಇದ್ದರೆ ಅಲ್ಲಿ ಅಪೋಸಿಷನ್ ಪಾರ್ಟಿ ಲೀಡರ್ ಇದ್ರೇನು ಬಿಟ್ರೇನು, 2 ವೋಟ್ ಅಂತೂ ಡೆಫಿನೆಟ್ ಆಗಿ ಕೇಂದ್ರ ಸರ್ಕಾರದ ಪರವಾಗಿಯೇ ಬೀಳ್ತದೆ. ಕೇವಲ ಕೆಲವೇ ದಿನ election ಇರುವಾಗ ಈ ಮೊಮೆಂಟ್ ಒಳಗೆ election ಕಮಿಷನರ್ಗಳನ್ನ ಆಯ್ಕೆ ಮಾಡುವಂಥ ಒಂದು ಪ್ರಹಸನ ನಡೀತದೆ. ಅದು ಮಾರ್ಚ್ 15ನೇ ತಾರೀಕು ನಾವು ಆಯ್ಕೆ ಮಾಡ್ತೀವಿ ಅಂತ ಮೀಟಿಂಗ್ ಮಾಡೋಂಥ ಪ್ರಯತ್ನ ನಡೆದಿದೆ. ಒಂದೇ ಒಂದು ಅಂದರೆ ಇಶ್ಯೂ ಆಗಿರೋ ಈಗ ರೀಸೆಂಟಾಗಿ ಕಳೆದ ಶುಕ್ರವಾರ election ಕಮಿಷನರ್ ಒಬ್ಬರು, ಇಬ್ಬರು ಅಡಿಷನಲ್ election ಕಮಿಷನರಲ್ಲಿ ಒಬ್ಬರು ರಿಟೈರ್ ಆದರು, ಇನ್ನೊಬ್ಬರು ಅರುಣ್ ಗೋಯಲ್ ಅನ್ನುವವರು ರಾಜೀನಾಮೆ ಕೊಟ್ಟರು. ಆ ರಾಜೀನಾಮೆ ಕೊಟ್ಟದ್ದು ಕಾರಣಗಳು ಏನೇ ಇರಲಿ, ಅವ್ರ ಮೇಲೆ ಏನಾದರೂ ಒತ್ತಡ ಬಂದಿತ್ತಾ ಅಥವಾ ಇದೇ ರೀತಿಯ ಒಂದು ನಿರ್ಧಾರ ತಗೊಳ್ಬೇಕು ಅನ್ನುವಂಥ ಹೈ ಲೆವೆಲ್ ಪ್ರೆಷರ್ ಏನಾರ ಇತ್ತಾ, ಅದು ಯಾವುದೂ ಗೊತ್ತಾಗಿಲ್ಲ. ಆದರೆ ಅವರು ಕೊನೆ ಗಳಿಗೆಯಲ್ಲಿ ರಿಸೈನ್ ಮಾಡಿರೋದ್ರಿಂದ ಈಗ ಈ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ 2-3 ದಿನದ ಒಳಗೆ ಯಾವುದೇ ಒಂದು ಅಹಿತಕರ ಘಟನೆ ಅಥವಾ ಪ್ರಜಾಪ್ರಭುತ್ವವನ್ನು ಬುಲ್ಡೋಸ್ ಮಾಡುವ ಪ್ರಯತ್ನ ಆಗಲಿಕ್ಕಿಲ್ಲ ಅನ್ನುವ ಒಂದು ವಿಶ್ವಾಸ ಜನರ ಹತ್ತಿರ ಇದೆ. ಇಲ್ಲ ಅಂತಂದರೆ ಮಾರ್ಚ್ 15ರ ಒಳಗೆ ಎಲ್ಲ ಡೀಟೇಲ್ಸನ್ನು electioncommission ತನ್ನ ವೆಬ್ಸೈಟ್ನೊಳಗೆ ಹಾಕಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಈಗ ಮಾರ್ಚ್ 15ಕ್ಕೆ ಇನ್ನೊಬ್ಬ election ಕಮಿಷನರನ್ನು ಆಯ್ಕೆ ಮಾಡುವ ಒಂದು ಪ್ರಕ್ರಿಯೆ ಇರುವುದರಿಂದ ಒಂದು ಹೋಪ್ ಇವತ್ತಿಗೂ ಉಳಿದಿದೆ, ಈ ಒಂದು ಪ್ರಕ್ರಿಯೆ ಆಗಬಹುದು ಅಂತ. ಇಲ್ಲಿ ಡೆಮೋಕ್ರಸಿ ಒಳಗೆ, ಪ್ರಜಾಪ್ರಭುತ್ವದ ಒಳಗೆ ಯಾರೇ election ನಿಲ್ಲಿ, ಅವರು ಎಂಥವರೇ ಇರಲಿ, ಇಲ್ಲಿ ಯಾವುದೇ ಒಂದು ಫೀಲ್ಡ್ನೊಳಗೆ ಇರುವಂತೆ ಒಂದು ಲೆವೆಲ್ ಗ್ರೌಂಡ್ ರೆಡಿ ಆಗಬೇಕು, ಫೀಲ್ಡ್ ರೆಡಿ ಆಗಬೇಕು, ಎಲ್ಲರಿಗೂ ಸಮಾನವಾಗಿ ಪ್ರತಿಸ್ಪರ್ಧಿಸುವಂಥ ಒಂದು ಅವಕಾಶ ಸಿಗಬೇಕು, ಎಲ್ಲರ ಬಗ್ಗೆನೂ ಕ್ಲಿಯರ್ ಆದ ಒಂದು ಇನ್ಫಾರ್ಮೇಷನ್ ಸಿಗಬೇಕು. ಈ ಎಲ್ಲ ಇನ್ಫಾರ್ಮೇಷನ್, ರೈಟ್ ಟು ಇನ್ಫಾರ್ಮೇಷನ್ ಬಳಸಿಕೊಂಡು ಜನರ ಕಣ್ಣೆದುರು ಎಲ್ಲರ ಒಂದು ಇನ್ಫಾರ್ಮೇಷನ್ ಸಿಕ್ಕಾಗ ಜನರೇ ತಮ್ಮ ಒಂದು ಪ್ರಬುದ್ಧತೆಯಿಂದ ನಿರ್ಧಾರ ಮಾಡ್ತಾರೆ ನಾವು ಯಾರನ್ನ ಆಯ್ಕೆ ಮಾಡಬೇಕು ಅಂತ. ಯಾಕೆಂದ್ರೆ ಜನ ಅಷ್ಟು ಪ್ರಬುದ್ಧರು ಇರುವುದರಿಂದಲೇ ಭಾರತದೊಳಗೆ ಇವತ್ತಿನ ತನಕ ಪ್ರಜಾಪ್ರಭುತ್ವ ಬದುಕಿದೆ. ಅದರ ಜೊತೆಗೆ ಯಾರ್ಯಾವ ವ್ಯಕ್ತಿಗಳು ರಾಜಕೀಯ ಪಕ್ಷಗಳಿಗೆ ತಮ್ಮ ದೇಣಿಗೆಯನ್ನು ಕೊಟ್ಟಿದ್ದಾರೆ, ಹಾಗೆ ಕೊಟ್ಟಂತಹ ವ್ಯಕ್ತಿಗಳಿಗೆ ಸರ್ಕಾರದ ಕಡೆಯಿಂದ ಯಾವ ಯಾವ ಬೆನಿಫಿಟ್ ಸಿಕ್ಕಿದೆ, ಆ ಬೆನಿಫಿಟ್ದೊಳಗೆ ಜನರಿಂದ ಏನನ್ನು ಕಿತ್ತುಕೊಂಡು ಅವರಿಗೆ ಕೊಡಲಾಗಿದೆ, ಈ ಎಲ್ಲದರ ಬಗ್ಗೆನೂ ತನಿಖೆ ಆಗಬೇಕು. ಇದೆಲ್ಲ ಸುಪ್ರೀಂ ಕೋರ್ಟ್ ಎದುರಿಗಿರುವ ಮುಂದಿನ ದೊಡ್ಡ ದೊಡ್ಡ ವಿಚಾರಗಳು. ಇದರ ಜೊತೆಗೆ ಸುಪ್ರೀಂ ಕೋರ್ಟ್ ಈ ಪ್ರಜಾಪ್ರಭುತ್ವವನ್ನು ಉಳಿಸಲೇ ಇನ್ನೂ ಕೆಲವೊಂದು ಗಟ್ಟಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಒಂದು ಅವಶ್ಯಕತೆ ಇದೆ. ಅದರೊಳಗೆ ಮುಖ್ಯವಾಗಿ EVM ಬಗ್ಗೆ ಅದರೊಳಗಿರುವ ಜನರಿಗೆ ಅದರ ಬಗ್ಗೆ ಇರುವಂಥ ಡೌಟ್ಗಳು, ಅದು ಸಂಶಯಗಳು ಅದೆಲ್ಲ ಕ್ಲಿಯರ್ ಆಗಬೇಕು. ಆ ಪೆಟಿಷನ್ನು ಸುಪ್ರೀಂ ಕೋರ್ಟ್ ಎದುರಿಗೆ ಸುಮಾರು ವರ್ಷದಿಂದ ಪೆಂಡಿಂಗ್ ಇರುವುದರಿಂದ VVPAT ಯಾರೇ ಆಗಲಿ EVMದಾಗ ಮತ ಹಾಕಿದ ಕೂಡಲೇ ಅದು ಪಕ್ಕದಲ್ಲಿರುವ VVPATನೊಳಗೆ ಕ್ಲಿಯರ್ ಆಗಿ ಬಂದು ಪೇಪರ್ ಟ್ರೇಲಿಂಗ್ ಆಗಬೇಕು, ಎರಡೂ ಅದಕ್ಕೆ ಮ್ಯಾಚ್ ಆಗಬೇಕು ಅನ್ನೋದು ಎಲ್ಲ ಸಂಸ್ಥೆಗಳ ಒಂದು ಡಿಮಾಂಡ್ ಆಗಿತ್ತು. ಈ ಒಂದು ಡಿಮಾಂಡನ್ನು ಸುಪ್ರೀಂ ಕೋರ್ಟ್ ಸಾಧ್ಯವಾದಷ್ಟು ಬೇಗನೆ ಕೈಗೆ ತಕ್ಕೊಂಡ್ರೆ ಪ್ರಜಾಪ್ರಭುತ್ವ ನಮ್ಮ ದೇಶದಲ್ಲಿ ಒಗ್ಗಾಲೆಯಾಗಿ ಬೀಳದೆ ಒಂದು ಟ್ರ್ಯಾಕ್ನಲ್ಲಿ ಹೋಗುವಂಗೆ ಕಾಪಾಡುವ ಒಂದು ಅವಕಾಶ ಸುಪ್ರೀಂ ಕೋರ್ಟ್ ಎದುರಿಗೆ ಇದೆ. ಸುಪ್ರೀಂ ಕೋರ್ಟ್ ಇಲ್ಲ ಬರೇ ಆರ್ಡರ್ ಮಾಡದೆ ತಾನು ಮಾಡಿರುವ ಆರ್ಡರ್ಗಳನ್ನಾಗಲಿ ಜಜ್ಮೆಂಟ್ಗಳನ್ನಾಗಲಿ ಸರಿಯಾಗಿ ಇಂಪ್ಲಿಮೆಂಟ್ ಮಾಡುವಂತೆಯೂ ಮುಂದೆ ನೋಡಿಕೊಳ್ಳುತ್ತದೆ ಅನ್ನುವ ಭರವಸೆ ನಮಗೆ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.